Hello everyone, welcome back our channel. ಇವತ್ತು ನಾನೆಲ್ಲ ಹೋಗ್ತಿದ್ದೀನಿ ನೋಡ್ಬೋದು. ಎಲ್ಲೂ ಇಲ್ಲ, ಅಮ್ಮನ ಮನೇಲಿ ಇದ್ನೆಲ್ಲ ಇಷ್ಟು ದಿನ, ಈಗ ಹಸ್ಬೆಂಡ್ ಮನೆಗೆ ಹೋಗ್ತಿದ್ದೀನಿ. ತುಂಬ ದಿನನೇ ಆಗಿತ್ತು, ಅಲ್ಲಿಗೆ ಹೋಗೋಣ ಅಂದ್ಕೊಂಡೆ. ಹಾಗೆ ಪಾಪು ತುಂಬ ಹೇರೆಲ್ಲ ಉದ್ದ ಬೆಳೆದಿತ್ತು, ಅದನ್ನು ಕಟ್ ಮಾಡಿಸ್ಕೊಂಡು ಹೋಗೋಣ ಅಂದ್ಕೊಂಡು ಫಸ್ಟು ಕಟಿಂಗ್ ಶಾಪ್ಗೆ ಬಂದಿದ್ದೀನಿ. ನಾನು ಜೆಂಟ್ಸ್ ಹತ್ರನೇ ಅವಳಿಗೆ ಕಟಿಂಗ್ ಮಾಡಿಸ್ತೀನಿ, ಲೇಡೀಸ್ ಹತ್ರ ಏನು ಮಾಡಿಸೋದಿಲ್ಲ. ಇಲ್ಲಿ ಹತ್ರದ್ದು ಯಾವ ಶಾಪ್ ಇರುತ್ತೋ ಆ ಶಾಪಿಗೆ ಹೋಗಿ ಕರ್ಕೊಂಡೋಗಿ ಕಟಿಂಗ್ ಮಾಡಿಸ್ಕೊಬರ್ತೀನಿ. ತುಂಬ ಲೆಂತಿಯಾಗಿ ಲೇಡೀಸ್ ಥರ ಮಾಡಿಸೋದಿಲ್ಲ, ಇವಳಿಗೆ ಜೆಂಟ್ಸ್ ಥರನೇ ಕಟಿಂಗ್ ಮಾಡಿಸ್ತಿದ್ದೀನಿ. ಇನ್ನೂ ಸ್ವಲ್ಪ ದಿನ ಹೀಗೆ ಮಾಡಿಸೋಣ ಅಂದ್ಕೊಂಡಿದ್ದೀನಿ, ಸ್ವಲ್ಪ ಗುಡ್ಡ ಇರಲಿ ಅಂತಲೇ. ಅವಳು ಅಳ್ತಿದ್ದಾಳೆ ತುಂಬ, ಅಂದರೆ ಅವಳಿಗೆ ಕಟಿಂಗ್ ಮಾಡಿಸೋದೆಲ್ಲ ಆಗಲ್ಲ, ಇಷ್ಟ ಇಲ್ಲ ಅಂತ ಅದಕ್ಕೆ ಅಳ್ತಾ ಇರ್ತಾಳೆ. ಇವತ್ತು ಕೂಡ ಹಾಗೆ ಹಠ ಮಾಡ್ತಿದ್ದಾಳೆ, ಬೇಡ ಬೇಡ ಅಂತ. ಅಮ್ಮ ಇಟ್ಕೊಂಡಿದ್ದಾರೆ, ಇಲ್ಲ ಅಂದರೆ ಆ ಕಡೆ ಈ ಕಡೆ ತಿರುಗ್ತಾಳೆ, ಏನಾದರೂ ಕಟ್ ಮಾಡಿಬಿಟ್ರೆ ಅಂತ ಕಷ್ಟ ಅಂತ. ಆದರೂ ಅವಳು ಆ ಹೀಗೆ ಒದ್ದಾಡ್ತಾನೆ ಇದ್ದಾಳೆ. ಅವರಿಗಂತೂ ಕಟಿಂಗ್ ಮಾಡೋರಿಗೆ ಭಯನೇ ಆಗಿದೆ, ಹಿಂಗೆ ಆಡ್ತಿದ್ದಾಳೆ, ಹೆಂಗೆ ಕಟ್ ಮಾಡೋದು ಅಂತ. ಹೇರ್ ಕಟ್ ಹಾಗೆ ಭಯ ಪಡ್ಕೊಂಡೆ ಕಟಿಂಗ್ ಎಲ್ಲ ಮುಗಿಸಿದ್ರು. ಸ್ವಲ್ಪ ಶಾರ್ಟಾಗೇ ಇರಲಿ ಅಂತ ನಾನು ಶಾರ್ಟಾಗೆ ಕಟ್ ಮಾಡಿಸ್ತೀನಿ ಅವಳಿಗೆ. ತುಂಬಾ ಬೇಗನೆ ಅವಳಿಗೆ ಕೂದಲು ಉದ್ದ ಬೆಳೆದ್ಬಿಡುತ್ತೆ. ಮತ್ತೆ ಮತ್ತೆ ಕಟ್ ಮಾಡಿಸೋದಕ್ಕಿಂತ ಸ್ವಲ್ಪ ಶಾರ್ಟ್ ಮಾಡಿಸಿದ್ರೆ 2-3 ದಿನ ಅಷ್ಟರಲ್ಲಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಅಷ್ಟನ್ನು ಮಾಡಿಸ್ತೀನಿ ನಾನು. ಇವತ್ತು ಕೂಡ ಅದೇ ಥರ ಮಾಡಿಸಿದ್ದೀನಿ. ಸುಸ್ತಾಗಿ ಹೋಗಿದ್ದಾಳೆ ಕಟಿಂಗ್ ಮಾಡಿಸೋ ಅಷ್ಟರಲ್ಲಿ. ಕೂದಲೆಲ್ಲ ಚುಚ್ಚುತ್ತಾ ಇದೆ, ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಬೇರೆ ಅಂತಾಳೆ. ಯಾವಾಗಲೂ ಅಪ್ಪ ಇಲ್ಲ ಹಸ್ಬೆಂಡ್ ಕರ್ಕೊಂಡೋಗಿ ಕಟಿಂಗ್ ಮಾಡಿಸೋರು. ಈ ಸಲ ಫಸ್ಟ್ ಟೈಮ್ ನಾನು ಕರ್ಕೊಬಂದಿದ್ದೀನಿ. ಅಲ್ಲಿ ಯಾರು ಕರ್ಕೊಂಡೋದ್ರು ಹೀಗೇನೆ ಅವಳು ಆಡೋದು, ಅಳ್ತಾನೆ ಇರ್ತಾಳೆ. ಹಾಗೆಯೇ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೋಬೇಕು. ತುಂಬಾ ಲೇಟೇ ಆಗೋಯ್ತು ಇವತ್ತು ಊಟ ಮಾಡೋದಕ್ಕೆ. 4 ಗಂಟೆ 4:30 ಆಗೈತೆ ಆಗಲೇ ಊಟ ಮಾಡೋಕ್ಕೆ. ಈಗ ಊಟ ಮಾಡ್ತಿದ್ದೀನಿ. ಸ್ನಾನ ಎಲ್ಲ ಮುಗಿಸಿ ಪಾಪನ್ನು ಸ್ನಾನ ಮಾಡಿಸಿ ರೆಡಿ ಮಾಡಿ ಆನಂತರ ನಾನು ಊಟ ಮಾಡೋಣ ಅಂತ ಬಂದೆ. ತುಂಬ ಟೈಮ್ ಆಗಿತ್ತು, ಹಸಿವು ಕೂಡ ಆಗಿತ್ತು. ಊಟ ಮುಗಿಸ್ಕೊಂಡು ನೀನು ತಲೆ ಬಾಚ್ಕೊಂಡು ಕ್ರೀಮೆಲ್ಲ ಹಾಕಿ ರೆಡಿ ಆಗಿದ್ದೀನಿ. ತಲೆ ಒಂದು ಬಾಚ್ಕೊಂಡು ಹೊರಡ್ಬೇಕಷ್ಟೇ. ಅಲ್ಲಿಗೆ ಹೋಗಿ ಇನ್ನೇನು ಮಾಮೂಲಿ ಥರನೇ ಡೈಲಿ ಕೆಲಸಗಳು ಅದು ಇದು ಎಲ್ಲ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೋಬೇಕು. ಬಟ್ಟೆ ಎಲ್ಲ ತೊಗೊಂಡ್ರೆ ಅದೆಲ್ಲ ಅರೇಂಜ್ ಮಾಡ್ಕೋಬೇಕು. ಇಷ್ಟೇ. ನೋಡೋಣ, ಅಲ್ಲಿ ನಿಮಗೆ ಯಾವತ್ತೂ ವಿಡಿಯೋ ಮಾಡಿಲ್ಲ, ಮಾಡಿ ನೋಡೋಣ ನಿಮ್ಗೆ ಹೇಗಿರುತ್ತೆ ಅಂತ ಕಾಮೆಂಟ್ ಮಾಡಿ. ಇಲ್ಲಿ ಎಕ್ಸ್ಪೀರಿಯೆನ್ಸ್ಗೂ ಅಲ್ಲಿ ಎಕ್ಸ್ಪೀರಿಯೆನ್ಸ್ಗೂ ತುಂಬಾ ಡಿಫ್ರೆಂಟ್ ಬರುತ್ತೆ. ಅಮ್ಮನ ಮನೇಲಿದ್ದು ಖುಷಿಯಾಗಿ ಆನಂತರ ಹಸ್ಬೆಂಡ್ ಮನೆಗೆ ಹೋಗೋದೊಂದು ಸ್ವಲ್ಪ ಬೇಜಾರೇ ಆಗುತ್ತೆ.
ಏನಪ್ಪ, ನನಗಂತೂ ಪ್ರತಿ ಸಲ ಬಂದು ಹೋಗುವಾಗ ಬೇಜಾರಾಗುತ್ತೆ. ಇನ್ನೊಂದು ಸ್ವಲ್ಪ ದಿನ ಇರಬೇಕಿತ್ತು ಅಂತಲೇ ಅನಿಸುತ್ತೆ. ಎಲ್ರಿಗೂ ಕೂಡ ಹೀಗೆ ಅನಿಸುತ್ತೆ ನನ್ನ ಥರನೇ. ಓಕೆ, ಇನ್ನೇನು ಊಟ ಮುಗಿದ ಮೇಲೆ ಹೊರಡೋದೆ. ಅಪ್ಪ ಕೂಡ ರೆಡಿ ಆಗಿದ್ದಾರೆ. ಪಾಪನಿಗೂ ರೆಡಿ ಮಾಡಿದ್ವಿ ನಾವು. ಅಪ್ಪ ಬಿಡಕ್ಕೆ ಬರ್ತಾರೆ, ಸ್ಕೂಟಿಲೇ ಹೋಗ್ತೀವಿ. ತುಂಬ ದೂರ ಏನಿಲ್ಲ, 22 ಕಿಲೋಮೀಟರ್ ಅಷ್ಟೇ ಅವ್ರ ಮನೆಗೂ ನಮ್ಮ ಮನೆಗೂ. ಅಷ್ಟು ಹತ್ರದಲ್ಲೇ ಇದ್ದೀವಿ, ಹಾಗಾಗಿ ಹೋಗಿ ಬಂದು ಮಾಡ್ಬೋದು. ಆದರೂ ಅಷ್ಟೊಂದು ಬೇಗ ಬೇಗ ಏನು ಬರೋದಿಲ್ಲ. 1 ಮಂತ್ 2 ಮಂತಿಗೆ ಬಂದು ಹೋಗಿ ಮಾಡ್ತಿರ್ತೀನಿ. ಬಂದರೆ 1 ಮಂತ್ ಇಲ್ಲಿ ಇರ್ತೀನಿ, ಹೋದರೆ ಅಲ್ಲಿ 1 ಮಂತ್ ಇರ್ತೀನಿ. ಇದೇ ಥರ ನಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ ಹಸ್ಬೆಂಡ್ ರಜೆಗೆ ಬರೋವರೆಗೂ. ಹಸ್ಬೆಂಡ್ ರಜೆಗೆ ಬಂದಾಗ ಇಲ್ಲೇ ಇರ್ತೀನಿ ಹಸ್ಬೆಂಡ್ ಮನೇಲೇ. ಊಟ ಕೂಡ ಮುಗೀತು, ರೆಡಿಯಾಗಿ ಈಚೆ ಕಡೆ ಹೊರಟು ನಿಂತಿದ್ವಿ ಬ್ಯಾಗೆಲ್ಲ ತೊಗೊಂಡು. ಸ್ವಲ್ಪ ಹೆವಿನೇ ಇದೆ ಬ್ಯಾಗು, ಲ್ಯಾಪ್ಟಾಪ್ ಇಟ್ಕೊಂಡ್ರಂತೂ ಜಗ್ದಂಗೆ ಆಗ್ಬಿಡುತ್ತೆ, ತುಂಬ ವೆಯ್ಟ್ ಇರುತ್ತಲ್ಲ ಅದು. ಅಂತೂ ಸ್ಲಿಪ್ಪರ್ ಹಾಕೊಂಡ್ರೆ ಉಲ್ಟಾ ಪಲ್ಟಾ ಹಾಕೊಂಡು ನಿಂತ್ಕೊಬಿಡ್ತಾಳೆ. ಹಂಗೆ ಅಜ್ಜಿ ಅಮ್ಮ ಇಬ್ಬರಿಗೂ ಬಾಯ್ ಮಾಡಿ ಹೊರಡ್ತಿದ್ದೀವಿ. ಅಮ್ಮ ಸ್ವಲ್ಪ ಬೇಜಾರಾಗಿದ್ದಾರೆ, ಹೋಗ್ತಿದ್ದಾರಲ್ಲ ಅಂತ. ಇಷ್ಟು ದಿನ ಇದ್ದರು, ನಾರ್ಮಲಾಗಿ ಬೇಜಾರಾಗೇ ಆಗುತ್ತೆ. ಅಜ್ಜಿ ಅಮ್ಮ ಅಪ್ಪ ಮೂರೇ ಜನ ಇರ್ತಾರೆ ಮನೇಲಿ. ಒಬ್ಬರು ಪಾಪು ಇದ್ರಂತೂ ತುಂಬ ಖುಷಿಯಾಗಿರುತ್ತೆ ಮನೆ. ಹಾಗಾಗಿ ಸ್ವಲ್ಪ ಬೇಜಾರಾಗುತ್ತೆ. ಇವತ್ತು ಫುಲ್ ಮೂಡ್ ಔಟ್ ಆಗಿರ್ತಾರೆ ಅವರು. ಆಲ್ರೆಡಿ ಲೇಟ್ ಆಗಿದೆ, ಹೊರಡ್ತಿದ್ದೀವಿ ಈಗ. ಇನ್ನೇನು 5 o'clock ಆಗಿದೆ ಆಗಲೇ, ಅಷ್ಟು ಲೇಟ್ ಆಗೋಯ್ತು ಇವತ್ತು. ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹೊರಡೋವಷ್ಟರಲ್ಲಿ ಸ್ವಲ್ಪ ಎಡಿಟಿಂಗ್ ಕೂಡ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಆನಂತರ ಹೊರಟ್ವಿ. ಹೋಗ್ತಿದ್ದೀವಿ. ಅಷ್ಟೊಂದು ದೂರ ಏನಿಲ್ಲ, ಬೇಗನೆ ಹೋಗಿ ತಲುಪ್ತೀವಿ. 5:30 5:45 ಅಷ್ಟರಲ್ಲಿ ಹೋಗ್ತೀವಿ. ಪಾಪ ಏನು ಅಷ್ಟೊಂದು ಫಾಸ್ಟಾಗಿ ಏನು ಗಾಡಿ ಓಡಿಸೋದಿಲ್ಲ, ಹಾಗಾಗಿ 20 ಕಿಲೋಮೀಟರ್ಗೆ ಮುಕ್ಕಾಲು ಗಂಟೆ ಜರ್ನಿ ಬೇಕಾ ಅನ್ಬೋದು. ಸ್ವಲ್ಪ ನಿಧಾನವಾಗೇ ಹೋಗ್ತೀವಿ. ಮಗಳು ಮಮ್ಮಿ ಸೆಲ್ಫಿ ಬೇಕು ಅಂದ, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹಾಯ್ ಬಾಯ್ ಎಲ್ಲನೂ ಮಾಡ್ತಿದ್ದಾಳೆ. ಮನೆಗೆ ಬಂದ್ವಿ, ಕರೆಕ್ಟಾಗಿ 5:45 ಆಗಿತ್ತು ನಾವು ಬರೋ ಅಷ್ಟರಲ್ಲಿ. ತುಂಬ ಕತ್ತಲೆ ಆಗಿತ್ತು, ಕರೆಂಟ್ ಬೇರೆ ಇರಲಿಲ್ಲ, ಎಲ್ಲ ಕತ್ತಲೆ ಕತ್ತಲೆ ಕಾಣಿಸ್ತಿದೆ.
ಇವರು ತಾತ, ಅಪ್ಪ ಕೂತಿದ್ದಾರೆ. ಬಂದೆ ಕಾಫಿ ಮಾಡ್ಕೊಳ್ಳೋಣ ಅಂತ ಒಳಗಡೆ ಹೋದೆ. ಕಾಫಿ ಮಾಡಿಕೊಟ್ಟು ಅಪ್ಪ ಅಮ್ಮ ಎಲ್ಲ ಹೊಲ್ದ ಹತ್ರ ಹೋಗಿದ್ದಾರೆ. ಅಂದರೆ ಅತ್ತೆ ಮಾವ ಅವ್ರು ಬರೋವರೆಗೂ ಕಾಯ್ತಾರೆ. ಅವ್ರು ಬಂದಮೇಲೆ ಅವ್ರು ಮಾತಾಡಿಸ್ಕೊಂಡು ಹೊರಡ್ತಾರೆ. ಅವರು ಉಳ್ಕೊಳೋದಿಲ್ಲ ಇವತ್ತು. ಹಾಗೆ ಬೈಕಲ್ಲಿ ಫ್ರೂಟ್ಸ್ ಎಲ್ಲ ತಂದಿದ್ದೆ, ಅದು ಅಲ್ಲೇ ಬಿಟ್ಟು ಬಂದಿದ್ದೆ. ತಗೊಬರೋಣ ಅಂತ ಹೊರಗಡೆ ಹೋಗ್ತಿದ್ದೆ. ನನ್ನ ಮಗಳಂತೂ ಊಟ ಕಿತಾಪತಿ ಏನೇನಾದರೂ ಮಾಡೇ ಬಿಡ್ತಾಳೆ. ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಏನಾದರೂ ಒಂದು ಮಾಡೇ ಬಿಡ್ತಾಳೆ ಕಿತಾಪತಿನ. ಏನಾದರೂ ಉಣ್ಸೋದು, ಚೆಲ್ಲೋದು, ಹೊಡೆದಾಕೋದು, ಬರೀ ಇಂಥವೇ ಮಾಡ್ತಾಳೆ. ಎಲ್ಲ ಮಕ್ಕಳು ಹೀಗೆ ಅನಿಸುತ್ತೆ, ಅದರಲ್ಲಿ ಇವಳು ಜಾಸ್ತಿನೇ ಅನಿಸುತ್ತೆ ಸ್ವಲ್ಪ. ಹಾಗೆ ಅಪ್ಪ ಹೊರಟ್ರು ಇನ್ನೇನು. ಆನಂತರ ನಾನು ಮೇಲ್ಗಡೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಹೊರಟೆ ಮೇಲ್ಗಡೆಗೆ. ನನ್ನ ರೂಮ್ ಇರೋದು ಮೇಲ್ಗಡೆ. ಡ್ರೆಸ್ ಚೇಂಜ್ ಮಾಡಿ ಉಳಿದಿರೋ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ. ಏನು ಮಾಡಿದ್ದಾರೆ ನೋಡೋಣ. ಊಟಕ್ಕೆ ಸಾಂಬಾರು ಮಾಡಿದ್ರು ಅಮ್ಮ, ಹಾಗಾಗಿ ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ಇವಾಗ ನೈಟಿಗೆ ಅಂದ್ಕೊಂಡು ರೈಸ್ಗೆ ಇಡಬೇಕು. ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ತೊಳ್ಕೊಳ್ತಿದ್ದೆ. ಫುಲ್ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು, ಅದನ್ನೆಲ್ಲ ಜೋಡಿಸ್ಕೋಬೇಕು. ನಾಳೆ ಅದನ್ನು ರೆಡಿ ಮಾಡ್ಕೊಳ್ತೀನಿ ನಾನು. ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆನಂತರ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಅದ್ರ ವಿಡಿಯೋ ಕೂಡ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಬಂದ ತಕ್ಷಣ ನನಗೆ ಹಾಗೇನೆ ಅಡುಗೆ ಮಾಡೋದು ಅದೆಲ್ಲ ಮಾಡೋಕ್ಕಾಗಲ್ಲ. ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆನಂತರ ನಾನು ರೆಡಿ ಅಡುಗೆ ಎಲ್ಲ ಮಾಡಬೇಕು. ಇಲ್ಲಾಂದರೆ ಒಂಥರ ಅನಿಸುತ್ತೆ. ಹಾಗಾಗಿ ಫಸ್ಟ್ ಪಾತ್ರೆ ಎಲ್ಲ ತೊಳ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ಕೊಳ್ತಿದ್ದೆ.
ಹಾಗೆ ಫಿಲ್ಟರ್ ಮಾಡೋದು ವೇಸ್ಟ್ ನೀರು ಬರುತ್ತಲ್ಲ, ಅದನ್ನು ನಾನು ಹಾಗೆ ಆನ್ ಮಾಡಿಬಿಡೋದಿಲ್ಲ. ಒಂದು ಚಿಕ್ಕ ಬಿಂದಿಗೆ ಇಟ್ಕೊಂಡಿದ್ದೀನಿ, ಆದರೆ ತುಂಬ ತುಂಬಿಸ್ಕೊಳ್ತೀನಿ. ಹಾಗೆ ಅದನ್ನು ಅದೇನು ಏನಾದರೂ ಕ್ಲೀನ್ ಮಾಡುವಾಗ ಬಳಸ್ಕೊಳ್ತೀನಿ, ಅಥವಾ ಹೂವಿನ ಗಿಡಕ್ಕೆಲ್ಲ ಹಾಕ್ಕೊಳ್ತೀನಿ ನಾನು. ಸಿಂಕ್ ಕ್ಲೀನ್ ಮಾಡುವಾಗಲೆಲ್ಲ ಅದು ನೀರು ಜಾಸ್ತಿ ಬೇಕಾಗುತ್ತೆ, ಆಗ ಒಂದು ಬಿಂದಿಗೆ ತೆಗೆದಿಟ್ಕೊಂಡ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ಹೀಗೆ ಮಾಡ್ಕೊಳ್ತೀನಿ ನಾನು. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆನಂತರ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಕುಕ್ಕರ್ನ ನೀಟಾಗಿ ತೊಳ್ಕೊಳ್ತಿದ್ದೀನಿ. ಆನಂತರ ರೈಸ್ ನಾವು ಫುಲ್ಲು ಕಬೋರ್ಡೆಲ್ಲ ಮಾಡಿಸಿಲ್ಲ, ಹಾಗೆಯೇ ಖಾಲಿನೇ ಬಿಟ್ಟಿದ್ದೀವಿ. ಹಾಗೆಯೇ ಚೆಂದ ಅನಿಸುತ್ತೆ ನಮಗೆ, ಹಾಗಾಗಿ ಹಾಗೇ ಇರಲಿ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾವಾಗಲಾದರೂ ಹಸ್ಬೆಂಡ್ಗೆ ಹೇಳಿ ಅದು ಬೇಕು ಅನಿಸಿದ್ರೆ ನನಗೇನೋ ಹಾಗೆ ಬೆಸ್ಟು, ಜಾಸ್ತಿ ಪಾತ್ರೆಗಳನ್ನ ಇಟ್ಕೋಬೋದು, ಹಾಗೆಯೇ ಚೆಂದ ಅನಿಸುತ್ತೆ, ಹಾಗಾಗಿ ಹಾಗೆಯೇ ಬಿಟ್ಕೊಂಡಿದ್ದೀವಿ. ಈಗ ಅದು ಹಾಲು ಪಾತ್ರೆಗಳು, ಸಾರಿ ಎಮ್ಮೆ ಹಾಲು ಕೊಡುತ್ತೆ. ಅದು ಹಾಲನ್ನ ನಾವು ಡೈರಿಗೆ ಹಾಕೋದಿಲ್ಲ, ಮನೆಗೇನೆ ಇಟ್ಕೊಳ್ತೀವಿ ಎಲ್ಲ ಹಾಲನ್ನು ಕೂಡ. ಅದ್ರ ಹಾಲಲ್ಲಿ ಅಮ್ಮ ಬೆಣ್ಣೆ ಕರೆದು ಬೇರೆಯವ್ರಿಗೆ ಕೊಡ್ತಾರೆ ಕೂಡ. ಹಾಗಾಗಿ ಬೆಳಗ್ಗೆ ಸಂಜೆ ಎರಡು ಟೈಮ್ ಹಾಲು ಕರಿಯೋದ್ರಿಂದ ಜಾಸ್ತಿನೇ ಹಾಲಾಗುತ್ತೆ. ಅದನ್ನೆಲ್ಲ ಹೆಪ್ಪಾಕಿ ತೆಗೆದಿಟ್ಕೊಳ್ತಾರೆ, ಅದರಿಂದ ಬೆಣ್ಣೆನ ಕಡಿತಾರೆ. ನಾನು ಇನ್ನೊಂದು ದಿನ ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ ಕ್ಲೀನಾಗಿ ವಿಡಿಯೋನ, ಯಾವ ರೀತಿ ಹಾಲು ಕಾಯಿಸ್ತಾರೆ, ಯಾವ ರೀತಿ ಬೆಣ್ಣೆ ಎಲ್ಲ ತೆಗಿತಾರೆ ಅಂತ ಕೂಡ ಒಂದು ವಿಡಿಯೋನ ಮಾಡ್ತೀನಿ. ಹಾಗೆಯೇ ಅದೆಲ್ಲ ಆದಮೇಲೆ ಇದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತಿದ್ದೆ. ಚಾಪರ್ ಬೋರ್ಡ್ ಕೂಡ ಹಳೇದಾಗಿದೆ, ಯಾವಾಗಲಾದ್ರೂ ತೊಗೋಬೇಕು. ಈಗ ಸದ್ಯಕ್ಕೆ ಅದೇ ಇರಲಿ ಅಂತ ಇಟ್ಕೊಂಡಿದ್ದೀನಿ. ನನ್ನ ಮಗಳು ಇದೊಂದು ಕಿತಾಪತಿ, ನಾನು ಅಡುಗೆ ಮನೆಗೆ ಬಂದರೆ ಸಾಕು ಅವಳು ಚೇರ್ ಹಾಕೊಂಡು ಬಂದು ಕೂತ್ಕೊಳಕ್ಕೆ ಬಂದ್ಬಿಡ್ತಾಳೆ. ಎಷ್ಟು ಕಷ್ಟಪಡ್ತಾಳೆ ನೋಡಿ, ನನಗೆ ಅವಳು ಆಡೋದು ನೋಡಿ ನಗು ಬರುತ್ತೆ, ಒಂದೊಂದ್ಸಲ ಸಿಟ್ಟು ಬರುತ್ತೆ. ಇನ್ನೇನು ಮಾಡೋದು. ನಾನು ಕ್ಲೀನ್ ಮಾಡ್ತಿದ್ದೀನಿ, ಅವಳು ಗಲೀಜು ಮಾಡಕ್ಕೆ ಬಂದ್ಬಿಡ್ತಾಳೆ ಎಲ್ಲಾನು. ಎಷ್ಟು ಬೇಡ ಅಂದರೂ ಕೇಳೋದೇ ಇಲ್ಲ. ಏನೋ ಅವಳು ಏನು ಮಾಡಬೇಕು ಅಂದ್ಕೊಳ್ಳೋ ಅದನ್ನ ಮಾಡೇ ಮಾಡ್ತಾಳೆ. ಎಷ್ಟು ಬೈದರೂ ಬಿಡಲ್ಲ. ವಿಡಿಯೋ ಇಷ್ಟನೇ, ನಾಳೆ ವಿಡಿಯೋ ಸಿಗೋಣ.